Shivamogga ಜಿಲ್ಲೆಯ ಕಾಂಗ್ರೆಸ್ ಸಮಿತಿ ವತಿಯಿಂದ ಲಗಾನ್ ಮಂದಿರದಲ್ಲಿ ಕಾಂಗ್ರೆಸ್ ಪಕ್ಷದ ಚುನಾವಣಾ ಸಿದ್ಧತಾ ಸಭೆಯನ್ನ ನಡೆಸಲಾಯಿತು. ಸಭೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ geetha shivarajkumar, ನಟ shivarajkumar, HC Yogesh, K Devendrappa, ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪ, ಸಾಗರ ಕ್ಷೇತ್ರದ ಶಾಸಕರಾದ ಬೇಳೂರು ಗೋಪಾಲಕೃಷ್ಣ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿಯಾಗಿದ್ದರು.
shivarajkumar ಅವರಿಗೆ, geetha shivarajkumar ಅವರಿಗೆ,
ಶಿವಮೊಗ್ಗಕ್ಕೆ
geetha shivarajkumar ಅವರಿಗೆ.
ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ.
ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಈ ಕಡೆ.
ಯಾಕೆಂದ್ರೆ ಗೀತಕ್ಕವ್ರು ಮಾತಾಡಬೇಕು, ಅವ್ರ ಮನಸ್ಸಲ್ಲಿರೋದು ಮಾತಾಡಿ ನೀವು ಕೇಳಬೇಕಾಗ್ತದೆ. ಇವತ್ತು ಕೂಡ ಬಂಗಾರಪ್ಪಾಜಿಯವ್ರ ಶಕ್ತಿ ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳಿದೆ. ಅದಕ್ಕೆ ನಾನು ಹೇಳ್ತೀನಲ್ಲ, ಬಂಗಾರಪ್ಪಾಜಿಯವ್ರು ಎಲ್ಲೂ ಹೋಗಿಲ್ಲ, ಆಶ್ರಯದಲ್ಲಿದ್ದಾರೆ, ಆರಾಧನದಲ್ಲಿದ್ದಾರೆ, ಗ್ರಾಮೀಣ ಕೃಪಾಂಕದಲ್ಲಿದ್ದಾರೆ. ಇವತ್ತೇನಾದರೂ ರೈತರು ಅವರ ಬೆಳೆ ಹಸಿರಾಗಿದೆ, ಅವ್ರ ತೋಟ ಹಸಿರಾಗಿದೆ ಅಂದ್ರೆ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ರೈತರು ಇವತ್ತು ಬಂಗಾರಪ್ಪಾಜಿಯವ್ರು ಕೊಟ್ಟಿರ್ತಕ್ಕಂಥ ಫ್ರೀ ಕರೆಂಟ್ ಅನ್ನ ನೆನ್ಪು ಮಾಡ್ಕೊಳ್ತಾರೆ ಅಂತ ನಾನು ಹೇಳ್ಬೇಕಾಗ್ತದೆ. ನಮ್ಮ ಮಾನ್ಯ ಸಿದ್ದರಾಮಯ್ಯರು, ಮಾನ್ಯ DK Shivakumar ಅವರು ಮಲೆನಾಡಿನ ಜನಾಕ್ರೋಶ ಅಂತ ಸಂದರ್ಭದಲ್ಲಿ ಮಾತು ಕೊಟ್ಟಿದ್ದಾರೆ. ಮಾತನ್ನ ಕೊಟ್ಟಂಗೆ ಉಳಿಸಿರ್ತಕ್ಕಂಥ ಸರ್ಕಾರ ಯಾವ್ದಾದ್ರು ಇದ್ರೆ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ. ಇವತ್ತು ಗ್ಯಾರಂಟಿಯಲ್ಲಿ ಇವತ್ತು ನಾನು ಏನಾರು ಇಲ್ಲಿ ಸಚಿವನಾಗಿದ್ದೀನಿ, ಶಾಸಕನಾಗಿದ್ದೀನಿ, ಗೋಪಾಲ್ ಕೃಷ್ಣ ಅವರು ಅಲ್ಲಿ ಶಾಸಕರಾಗಿದ್ದಾರೆ, ಸಂಗಮೇಶ್ವರ ಅವರು ಶಾಸಕರಾಗಿದ್ದಾರೆ, ನಾವೆಲ್ಲರೂ ಕೂಡ ಅಧಿಕಾರ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಆ ಗ್ಯಾರಂಟಿಯನ್ನ ಏನು ವಿಶ್ವಾಸದ ಮೇಲೆ ಜನರು ನಂಬಿಕೆ ವಿಶ್ವಾಸದ ಮೇಲೆ ಇವತ್ತು ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಆ ಗ್ಯಾರಂಟಿನ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರು, DK Shivakumar ಅವ್ರ ಸರ್ಕಾರ, ಇದನ್ನು ಉಳಿಸ್ಕೊಂಡು ಹೋಗಿದ್ದೀವಿ.
ಯಾಕಂದ್ರೆ ನಮಗೂ ತುಂಬ ಆಸೆ ಇತ್ತು. ಪ್ರೀವಿಯಸ್ ಒಂದು 2014ಲಿ ಒಂದು ಎಲೆಕ್ಷನ್ ಮಾಡ್ದು, ಅದ್ರಲ್ಲಿ ಸೋತು, ಪರವಾಗಿಲ್ಲ. ಯಾಕಂದರೆ ಮನುಷ್ಯರಲ್ಲಿ ಸೋಲು ಗೆಲುವು ಸಹಜ. ಯಾವಾಗ ಸೋತ ಮೇಲೆ ಮನುಷ್ಯ ಎದ್ದೇಳೋದು ಯಾವಾಗ. ಇಡೀ ಭೂಮಿ ತಾಯಿ ನಮ್ಮ ಎಲ್ಲಾರ ಭಾರನೂ ಹೊರ್ತಾಳೆ. ಒಂದ್ಸರಿ ಅವ್ರನ್ನ MP ಮಾಡಿ ಆ ಭಾರನ ಹೊರಿಸ್ಬಾರ್ದ ನಾವು? ಅದು ಮಾಡದೆ ಹೋದ್ರೆ ನಾವೇನಿದೆ ಹೇಳಿ? ಹೆಣ್ಮಕ್ಳು ಅಷ್ಟು ಎಲ್ಲ ಸ್ಯಾಕ್ರಿಫೈಸ್ ಮಾಡ್ತಾರೆ. ಇದು ಎಲ್ಲ ಹೆಣ್ಮಕ್ಳು ಸೇರ್ಬೇಕಿದು. ಅವ್ರು ಏನ್ ಕೆಲಸ ಮಾಡಾರ ಹೇಳಿ? 100% ಈ ಸಲ ಅವ್ರನ್ನ ಖಂಡಿತ ಗೆಲ್ಲಿಸ್ತೀರ ಅನ್ನೋ ಒಂದು ಭರವಸೆ ಇದೆ.
ನಮ್ಮ ಮಹಿಳೆಯರು ಎಲ್ಲದರಲ್ಲೂ ಬಂದು ನಮ್ಮ ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿಗಳನ್ನು ನೀವೆಲ್ಲರಿಗೂ ಆ ವಿಷಯನ ಮನೆ ಮನೆಗೆ ತಲುಪಿಸ್ಬೇಕು. ತಲುಪಿಸಿದ್ರೆ ಅದರಿಂದ ಅದು ಹಿಂದಿನ ಸರ್ಕಾರ ಏನು ಮಾತು ಕೊಡ್ತು ಅದನ್ನು ಅವ್ರು ಮಾಡಲಿಲ್ಲ. ಯಾರ್ದಾರು ಅಕೌಂಟಿಗೆ ದುಡ್ಡು ಬಂತ ಬರಲಿಲ್ಲ. ಆದರೆ ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ ಇದು.
ಏನವರು ಪ್ರಾಮಿಸ್ ಮಾಡಿದ್ರು, 5 ಗ್ಯಾರಂಟಿ ಪ್ರಾಮಿಸ್ ಮಾಡಿದ್ರು, ಅದನ್ನೆಲ್ಲನೂ ಇವತ್ತು ಅನುಷ್ಠಾನಕ್ಕೆ ತಂದಿದ್ದಾರೆ. ಮುಂದೆನೂ ಇನ್ನೂ ಒಳ್ಳೆ ಕೆಲಸಗಳು ಭಾಳ ಆಗಬೇಕಾದಿದೆ. ನಾನು shivamogga ಜಿಲ್ಲೆಯಿಂದ ನೀವೇನಾದರೂ ನನಗೆ ಓಟ್ ಕೊಟ್ಟು ನನ್ನ ಸಂಸದೆಯಾಗಿ ಮಾಡಿ ಕಳಿಸಿದ್ರೆ ನಾನು ಮೊದಲ ಮಹಿಳೆ ಆಗ್ತೀನಿ shivamogga ಜಿಲ್ಲೆಯಿಂದ. ಆದ್ರಿಂದ.
ಇವತ್ತು ನಮ್ಮ ರಾಜ್ಯ ಮತ್ತು ಕೇಂದ್ರದ ನಾಯಕರು ನಮ್ಮ ಒಬ್ಬ ಸಮರ್ಥವಾದಂಥ ಒಬ್ಬ ಅಭ್ಯರ್ಥಿಯನ್ನು ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಶ್ರಮ ಹಾಕಿ ನಾವು ಈ ಲೋಕಸಭೆಯಲ್ಲಿ ಗೆಲ್ಲುವ ಒಂದೇ ಒಂದು ಗುರಿ ಇಟ್ಕೊಂಡು ಕೆಲಸ ಮಾಡಬೇಕಾಗಿದೆ ಬಂಧುಗಳೇ. ಇವತ್ತಿನ ನಮ್ಮ ಅಭ್ಯರ್ಥಿಗೆ ಅತ್ಯಂತ ಬಹುಮತದಿಂದ ಇವತ್ತು shivamogga ಜಿಲ್ಲೆಯಲ್ಲಿ ಹೈಯೆಸ್ಟ್ ಲೀಡ್ ಬರುವ ರೀತಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು. ನಾವು ಇವತ್ತು ಮಧು ಬಂಗಾರಪ್ಪನವರು ಇವತ್ತು ಮಂತ್ರಿಗಳಾಗಿ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ 8-9 ತಿಂಗಳಿಂದ ಕಾರ್ಯವೈಖರಿಯನ್ನು ಮಾಡಿ ಇಡೀ ಜಿಲ್ಲೆಯಲ್ಲಿ ಓಡಾಡ್ಕೊಂಡು ಬಂದಿದ್ದಾರೆ. ಅವರ ಜೊತೆಗೆ ನಾವು ಸಾಥ್ ಕೊಡೋ ಮೂಲಕ ನಮ್ಮ ಅಭ್ಯರ್ಥಿ ಇವತ್ತು ಯಾರು ಏನ್ ಹೇಳ್ತಿದ್ರು, ಇವತ್ತು ನಮ್ಮ ಅಭ್ಯರ್ಥಿ ಏನು ಮಾಡಿದಾರೆ ಅಂತ ಹೇಳಿದಾರಲ್ಲ, ಇದೇ ರಾಘವೇಂದ್ರ ಅವ್ರ ಅಪ್ಪ ಬರೋಕ್ಕಿಂತ ಮುಂಚೆ ಇವನೇನು ಮಾಡಿದ್ರು? ಇವರು ಏನೂ ಮಾಡ್ಲಿಲ್ಲ. ಈ ಸರಿ ಅವ್ರಿಗೆ ಅವಕಾಶ ಮಾಡಿಕೊಡಿ, ನಮ್ದೇ ಸರ್ಕಾರ, ನಮ್ದೇ ಅಧಿಕಾರ, ಏನ್ ಬೇಕಾದ್ರೂ ಕೆಲಸ ಮಾಡ್ತಾರೆ shivamogga ಜಿಲ್ಲೆಯಲ್ಲಿ.